Hello everyone, welcome back to my channel. ಬರ್ರಿ, ಒಂದು ಹೊಸ ವ್ಲಾಗ್ ಜೊತೆ ಬಂದೀನಿ, Father's Day. ಸೊ ಹಾಗಾಗಿ Father's Day celebration ಯಾವ ರೀತಿ ಮಾಡಿದ್ವಿ, ನಮ್ಮ ಗುಂಡಣ್ಣ ಬಂದ ಮೇಲಿಂದ ಇದು second Father's Day. First Father's Day vlog ಕೂಡ ಮಾಡೀನಿ, ಯಾರು ನೋಡಿಲ್ಲ ಹೋಗಿ ವ್ಲಾಗ್ನ ನೋಡಿ ಬನ್ನಿ. ಆ್ಯಂಡ್ ಇದು ಬಂದು ಸೆಕೆಂಡ್ Father's Day ಅಂದ್ರೆ ನಮ್ಮ ಗುಂಡಣ್ಣಗೆ. ಸೊ ಇದನ್ನು ಸ್ವಲ್ಪ ಚೆನ್ನಾಗೇ ಮಾಡಬೇಕಲ್ವಾ? ಸೊ ಹಾಗಾಗಿ ಆ ಡೇನ ಫುಲ್ ಎಂಜಾಯಿಂದ ಮತ್ತು ಏನದು ಮನಸ್ಸಿಗೆ ಒಂಥರ ಖುಷಿ ಪಡೋ ಹಂಗೆ ಸೆಲೆಬ್ರೇಟ್ ಮಾಡೀವಿ. ಅಂದ್ರೇನು ಆ ಡೇನ ಸ್ಪೆಂಡ್ ಮಾಡಿದ್ವಿ, ಅದೆಲ್ಲನೂ ಈ ವ್ಲಾಗ್ ಒಳಗೆ ನೀವು ನೋಡ್ಬೋದು. ಬರೀ ನಾನು ಫ್ರಿಜ್ ಕ್ಲೀನ್ ಮಾಡತ್ತೀನಿ. ಫ್ರಿಜ್ ತರೋದು ಮುಖ್ಯ ಅಲ್ಲ, ಫ್ರಿಜ್ ಕ್ಲೀನ್ ಮಾಡೋದು ಮುಖ್ಯ. ಯಾಕಂದ್ರೆ 1 ಮಂತ್ ಅಥವಾ 15 ಡೇಸ್, 15 ಡೇಸ್ ಆಗಲಿಲ್ಲ ಅಂದರೂ ಅಷ್ಟಾಯಿತು, 1 ಮಂತಿಗಾದರೂ ನಾವು ಫ್ರಿಜ್ನ ಕ್ಲೀನ್ ಮಾಡಬೇಕು. ಅಥವಾ ಯಾವಾಗ ಯಾವಾಗ ಕಾಯಿಪಲ್ಲೆ ಏನದು ಎಲ್ಲ ಆಗಿರುತ್ತಾ, ಮತ್ತಷ್ಟು ರೀಸ್ಟೋರ್ ಮಾಡಬೇಕಾಗಿರುತ್ತಲ್ಲ, ಆವಾಗ ಕೂಡ ನೀವು ಫ್ರಿಜ್ನ ಕ್ಲೀನ್ ಮಾಡಿ ಅದರೊಳಗೆ ತುಂಬಿಸ್ಬೇಕಾಗಿರುತ್ತೆ. ಫಸ್ಟ್ ತಂಗಳ ಪೆಟ್ಟಿಗೆ ಅಂತ ಕರೀತಾರಲ್ಲ, ನಾನು ಕೂಡ ಫ್ರಿಜ್ನ ಕ್ಲೀನೇ ಮಾಡಿದ್ದಿಲ್ಲ. ಸೊ ಹಾಗಾಗಿ ಫ್ರಿಜ್ ಕ್ಲೀನ್ ಮಾಡಿದ್ರಾಯ್ತು ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲನೂ ಅದರೊಳಗಿರೋ ಅಂಥವನ್ನ ಎಲ್ಲ ಏನೇನು ಒಂದು ಡಬ್ಬದಿಂದ ಹಿಡಿದು ಎಲ್ಲನೂ ತೆಗೆದು ಇಟ್ಟು ಫಸ್ಟು ಏನು ಗೊತ್ತಾ, ಈಗೆಲ್ಲ ಫ್ರಿಜ್ಜು ಬ್ಲಾಸ್ಟ್ ಆಗೋ ಭಾಳ ನಡೆಯಾಕತ್ತವೆ, ಎಲ್ಲರಿಗೂ ಗೊತ್ತೈತಿ. ಸೊ ಹಾಗಾಗಿ ಫಸ್ಟು ನೀವು ಫ್ರಿಜ್ ಕ್ಲೀನ್ ಮಾಡ್ತೀರಿ ಅಂತ ಅಂದ್ರೆ ಫಸ್ಟು ಸ್ವಿಚ್ಚನ್ನ ಆಫ್ ಮಾಡಿ ಅದನ್ನು ಏನು ಇದು ಇರುತ್ತಲ್ಲ ಪ್ಲಗ್, ಅದನ್ನು ತೆಗೆದು ಬಿಡ್ರಿ. ತೆಗೆದು ಒಂದು 15 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಬಿಟ್ಟು ಆಮೇಲೆ ಅದರೊಳಗಿರೋವಂಥವನ್ನೆಲ್ಲನೂ ಕೆಳಗಿಡ್ರಿ. ಆ ಫಸ್ಟ್ ಏನ ನಾವು ಫ್ರಿಜ್ ಆಫ್ ಮಾಡ್ಲಂಗನ ನೀರನ್ನ ಮುಟ್ಟಿಸಿದ್ರೆ ಭಾಳ ಡೇಂಜರ್ ಅಂತ ಗೊತ್ತೈತಿ. ಸೊ ಮತ್ತು ಫ್ರಿಜ್ನ ಗೋಡೆಗೆ ಹತ್ತಿ ಇಡಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಗ್ಯಾಪ್ ಇರಲಿ, ಒಂದು ಅಡಿ ಅಥವಾ ಸ್ವಲ್ಪ ಗ್ಯಾಪ್ ಇದ್ದರೂ ಪರವಾಗಿಲ್ಲ. ಸ್ವಲ್ಪ ಅಂದ್ರೆ ಒಂದು ಅಡಿ ಮಟನೂ ನಿಮ್ಮ ಇದ್ರ ಮಟನೂ ಇದ್ರೆ ಭಾಳ ಚಲೋ. ಯಾಕಂದ್ರೆ ಡೇಂಜರ್ ಅಂತ ಗೊತ್ತಾದ ಮೇಲೆ ಅದರದ್ದು ಪ್ರಿಕಾಷನ್ಸು ಕೂಡ ನಾವು ಅಷ್ಟೇ ತೊಗೋಬೇಕಾಗಿರುತ್ತೆ. ಸೊ ಹಾಗಾಗಿ ಆ್ಯಂಡ್ ನಾನೇನಿಲ್ಲ, ಒಂದು ಬೌಲಿಗೆ ಉಪ್ಪು ಮತ್ತು ಏನದು ಅರ್ಶಿನ ಪುಡಿ ಮತ್ತು ಈ ಸೋಪಿನ ಪುಡಿ ಅಂತ ಬರ್ತೈತಲ್ಲ ಅದು, ಅದನ್ನೆಲ್ಲ ಹಾಕಿ ಒರೆಸಿದೆ. ಆಮೇಲೆ ಇದೇನು ಟಿಶ್ಯೂ ಪೇಪರ್ ಇರುತ್ತಲ್ಲ ಅದರಲ್ಲೇ ಒರೆಸಿದೆ. ಈ ಬಟ್ಟೆ ತೊಗೊಂಬಂದೀನಿ, ಬಟ್ ಅದೇನು ಒಂದು ಸ್ವಲ್ಪ ಅಲ್ಲೆಲ್ಲ ಅಲ್ಲೆಲ್ಲೆಲ್ಲ ಅದ್ರದ್ದು ಕುಂಚು ಬಿಡಾಕತ್ತಿತ್ತು. ಸೊ ಹೀಗಾಗಿ ಟಿಶ್ಯೂ ಪೇಪರ್ಲೇನ ಒರೆಸಿದೆ.
ಆಮೇಲೆ ಟಿಶ್ಯೂಗಳನ್ನ ಅದ್ರ ಮೇಲೆ ಹಾಕಿದೆ. ನೋಡೋಣ, ಈ ಸರಿ ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ. ಟಿಶ್ಯೂ ಯಾವತ್ತೂ ಹಾಕ್ತಿರ್ಲಿಲ್ಲ. ಸೊ ಈ ಸಾರಿ ಅದ್ರದ್ದು ಕವರ್ ತರಿಸ್ಬೇಕಂದ್ರೆ ಆಗವಲ್ದು ನನಗೆ. ಸೊ ಹಂಗಾಗಿ ಟಿಶ್ಯೂಸ್ನ ಹಾಕಿದೆ. ಆಮೇಲೆ ಸ್ಟೋರ್ ಮಾಡಾಕತ್ತೆ. ನನಗೆ ಭಾಳ ಟೈಮ್ ಹಿಡಿಯಾಕತ್ತು. ಅದೆಲ್ಲ ದೊಡ್ಡದಾಗುತ್ತಲ್ಲ ಫ್ರಿಜ್ಜು. ನಮ್ಮ ಫ್ರಿಜ್ ಬಂದು ಸ್ಯಾಮ್ಸಂಗ್ ಫ್ರಿಜ್ಜು. ಆ್ಯಂಡ್ ಎಷ್ಟು ಒನ್ ಇಯರ್ ಆಗಕ್ಕೆ ಬಂತು, 1 ಇಯರ್ ಮೇಲೆ ಆಗಕ್ಕೆ ಬಂತು ಅನ್ಕೊತೀನಿ. ಸೊ ಫ್ರಿಜ್ ತೊಗೊಂಡು ಮತ್ತು 2 ಡೋರು, ಮೇಲೆ ಮತ್ತು ಕೆಳಗೆ ಅದೇನೋ ಸ್ಮೆಲ್ ಬರುತ್ತಲ್ಲ, ಅದು ಸಪ್ರೇಟ್ ಇದು ಐತಿ. ಮತ್ತು ನಾವು ಟೆಂಪ್ರೇಚರ್ನು ಕೂಡ ಸೆಟ್ ಮಾಡ್ಕೋಬೋದು. ಮತ್ತು ಫ್ರಿಜ್ ಮೇಲಿರುತ್ತಲ್ಲ, ಅದನ್ನು ಫ್ರೀಝರ್ ಇದ್ದಿದ್ದನ್ನು ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಕೊಳೋ ಆಪ್ಷನ್ ಕೂಡ ಇದ್ರೊಳಗೈತಿ. ಒಂಥರ ಚೆನ್ನಾಗೈತಿ ಫ್ರಿಜ್ಜು. ಇದರ ವ್ಲಾಗ್ ಕೂಡ ಅಪ್ಲೋಡ್ ಮಾಡೀನಿ, ಫ್ರಿಜ್ ತೊಗೊಂಬಂದಿದ್ದನ್ನು. ಅದನ್ನು ಯಾರು ನೋಡಿಲ್ಲ, ಹೋಗಿ ನೋಡ್ಕೊಂಡು ಬನ್ನಿ.
ಇಲ್ಲಿ ಮೇನ್ ಕಾಳುಗಳು, ಡ್ರೈ ಫ್ರೂಟ್ಸ್ ಮತ್ತು ಇದು ಬಂದು ಪಿಂಗಾಣಿ ಜಾರೊಳಗೆ ಇಟ್ಕೊಂಡೇನಿ. ಈ ಪ್ಲಾಸ್ಟಿಕ್ ಜಾರೊಳಗೆ ಇಟ್ಕೊಂಡ್ರೆ ಏನಾಗುತ್ತೆ, ಒಂಥರ ಫುಲ್ ಗಟ್ಟಿ ಗಟ್ಟಿ ಅನಿಸ್ತೈತಿ. ಸೊ ಹಾಗಾಗಿ ಪಿಂಗಾಣಿ ಜಾರೊಳಗೆ ಹುಣಸೆ ಹಣ್ಣು ಇಟ್ಕೊಂಡೇನಿ. ಸೊ ಇವು ಬಂದು ಡ್ರೈ ಫ್ರೂಟ್ಸ್. ಇದು ಚಟ್ನಿ ಅಂದರೆ ಈ ಮೆಂತ್ಯ, ಸಾರಿ, ಪುದೀನ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಇವನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು. ಆ್ಯಂಡ್ ಇವು ಬಂದು ಡ್ರೈ ಫ್ರೂಟ್ಸ್, ಸಬ್ಜಾ ಸೀಡ್ಸು ಮತ್ತು ಇದ್ರೊಳಗೇನೋ ಯಾವುದು ಚಿಯಾ ಇರ್ಬೋದು. ಆ್ಯಂಡ್ ಇವೆಲ್ಲ ಡ್ರೈ ಫ್ರೂಟ್ಸ್. ಆ್ಯಂಡ್ ಇದಿಷ್ಟು ಬಂದು ಕಾಳುಗಳು, ಇಷ್ಟು ಬಂದು ಕಾಳುಗಳು ಮತ್ತು ಏನದು ಉಪ್ಪಿನಕಾಯಿ. ನೆಕ್ಸ್ಟ್ ಜಾಸ್ತಿ ಕಾಯಿಪಲ್ಯ ಇಲ್ಲ, ಸೊ ಹಾಗಾಗಿ ಇವನ್ನಷ್ಟೇ ಇಟ್ಕೊಂಡಿರೋದು. ಎಷ್ಟು ಬೇಕಲ್ಲ ಅಷ್ಟೇ ತಂದಿದ್ದೆ. APMCಗೆ ಹೋದರೆ ಜಾಸ್ತಿ ಫುಲ್ ಫ್ರಿಜ್ ಎಲ್ಲ ತುಂಬಿರ್ತೈತಿ. ಬಟ್ ಇವಾಗ ಅಷ್ಟೇ ಒಂದು ಸ್ವಲ್ಪ ಈ ಥರದ್ದೊಂದು ಟಪ್ ಆಯ್ತಾ. ಸೊ ಇದು ಬಂದು ಕ್ಯಾರೆಟ್ ಆ್ಯಂಡ್ ಇಲ್ಲಿ ಹಣ್ಣುಗಳನ್ನ ಇಟ್ಕೊಂಡೀನಿ. ಆ್ಯಂಡ್ ಇದು
ಒಂದೊಂದನ್ನು ಅರೇಂಜ್ ಮಾಡಿದ್ದನ್ನು ವಿಡಿಯೋ ಮಾಡಿದರೆ ಭಾಳ ಲೆಂದಿನೂ ಆಗುತ್ತೆ ಮತ್ತು ನನಗೂ ಅಷ್ಟು ಪೇಷನ್ಸ್ ಕೂಡ ಇರಲಿಲ್ಲ, ಬೇಗ ಬೇಗ ಮುಗಿಸ್ಬೇಕಾಗಿತ್ತು.
ನೆಕ್ಸ್ಟು ಡ್ರೈ ಫ್ರೂಟ್ಸ್ ಮತ್ತು ಸೊಪ್ಪುಗಳು.
ಆ್ಯಂಡ್ ಕಾಯಿಪಲ್ಯ ಕೂಡ ಕಡಿಮೆ ಇತ್ತು ತರಕಾರಿ, ಯಾಕಂದರೆ APMCಗೆ ಹೋಗಿರಲಿಲ್ಲ, ಸ್ವಲ್ಪ ತೊಗೊಂಬಂದಿದ್ವಿ.
This is ಕ್ಯಾರೆಟ್.
ಆ್ಯಂಡ್ ನೆಕ್ಸ್ಟ್ ಡೇ ಬಂದು ನಮ್ಮ ಮನೆಗೆ ಗೆಸ್ಟ್ ಕೂಡ ಬಂದಿದ್ದರು, ನಮ್ಮ ರಿಲೇಷನ್ನು.
ಸೊ ಅದನ್ನು ಇಲ್ಲಿಟ್ವಿ.
ಸೊ ಹಾಗಾಗಿ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇರೋದು. ಅಣ್ಣನ ಮೀಟ್ ಆಗಿದ್ದೆ, ಬಟ್ ಅಕ್ಕನ ಮೀಟ್ ಆಗಿದ್ದಿಲ್ಲ. ಸೊ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇರೋದು. ಆ್ಯಂಡ್ ಅವ್ರ ಪಾಪು ಕೂಡ, ಆ್ಯಂಡ್ ಮೀಟ್ ಅಲ್ಲ, ಅವ್ರ ಕಡೆ ಕನ್ವರ್ಸೇಷನು ಕೂಡ ನಮ್ಗೆ ಫಸ್ಟ್ ಟೈಮ್ ಅವಳು ಮೀಟ್ ಆಗಿ ಅವಳ ಜೊತೆ ಮಾತಾಡಿದ್ದು. ಮತ್ತು ಯಾವತ್ತೂ ಪರಿಚಯನೂ ಕೂಡ ಅಷ್ಟೊಂದು ಇರಲಿಲ್ಲ, ಮದುವೆಗೆ ಹೋಗಿದ್ದು.
ಹಾಯ್ ಮಾಡು, ಸೇ ಹಾಯ್.
ಮಾಡಪ್ಪ,
ಮಾಡು. ಯಾಕ?
ಯಾಕ ಅಲ್ಲಿ ನೋಡಲ್ಲ ಅಣ್ಣ ಮಾಡಾತಿ. Say hi.
So ಅವ್ರು ಬಂದಿದ್ದಕ್ಕೆ ಹೊರಗಡೆ ಹೋದ್ರಾಯ್ತು ಅಂತ ಹೋಗಿದ್ವಿ. ಸೊ ಎಲ್ಲ ಮಾಲು ಮತ್ತು ಹುಬ್ಳಿಗೆ ಫಸ್ಟ್ ಟೈಮ್ ಅಲ್ವಾ ಅವರು ಬಂದಿರೋದು ನಮ್ಮ ಜೊತೆ. ಸೊ ಹಾಗಾಗಿ ಎಲ್ಲ ಮಾಲೆಲ್ಲ ತೋರಿಸಿದ್ರಾಯ್ತು, ಅಲ್ಲೆಲ್ಲ ಕಲೆಕ್ಷನ್ಸ್ ನೋಡಿ ಮತ್ತು ಅವ್ರು ಶಾಪಿಂಗ್ ಕೂಡ ಮಾಡಬೇಕು ಅಂದರು. ಸೊ ಆ ಬ್ಯಾಗ್ ಕೂಡ ನನಗೆ ಭಾಳ ಇಷ್ಟ ಆಯಿತು. ಸೊ ಅದನ್ನೊಂದು ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಬಜೆಟ್ ಭಾಳ ಇತ್ತದು. ನೋಡೋಣ ನೆಕ್ಸ್ಟ್ ಟೈಮ್ ಅಂತ ಬಂದ್ವಿ. ಸೊ ಅವಳಿಗೂ ಕೂಡ ಅದು ಭಾಳ ಇಷ್ಟ ಆಗಿತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೊಗೊಂಡ್ರಾಯ್ತು. ಆ್ಯಂಡ್ ಹಂಗೆ ಒಂದಿಷ್ಟು ಶಾಪಿಂಗ್ ಕ್ಲಿಪ್ಸ್ ಇವಾಗಿರ್ತಾವ. ಮತ್ತು Father's Day ಹೆಂಗೆ ನಾವು ಆ ಡೇನ ಸ್ಪೆಂಡ್ ಮಾಡಿದ್ವಿ, ಯಾವ ಥರ ಎಲ್ಲ ಗೇಮ್ಸು ಮತ್ತು ನಮ್ಮ ಹುಬ್ಬಳ್ಳಿ ಮತ್ತು ಸ್ಯಾರೀಸ್ನ ಮತ್ತು ಶಾಪಿಂಗ್ vlogs ಮತ್ತು ಮಾಲ್ನ ನಿಮ್ಗೆ ತೋರಿಸ್ತೀನಿ.
ಪೆನ್ಸಿಲ್ ಅಂತ ಬೇಕು ನನಗೆ.
ಬನ್ನಿ ಒನ್ ಬೈ ಒನ್ ನೋಡ್ಕೊತ ಹೋಗೋಣ. ರಿಲಯನ್ಸಿಗೆ ಹೋಗಿ ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಬಂದ್ವಿ. ಟ್ರೆಂಡ್ಸ್ ಒಳಗೆ ಆಫರ್ ಐತಿ. ಮತ್ತು ಟ್ರೆಂಡ್ಸ್ ಒಳಗೆ ಆಫರ್ ಬಂದು 3999ಗೆ ತೊಗೊಂಡ್ರೆ ಅದೇ ದುಡ್ಡಿಂದು ನಿಮಗೆ ಫ್ರೀ ಆಗಿ ಸಿಗುತ್ತಾ. ಟೋಟಲ್ 7000ಇಂದು ನೀವು ಬೈ ಮಾಡ್ಬೋದು ಅಂತ ಹೇಳಿದರು. ಆ್ಯಂಡ್ ನೆಕ್ಸ್ಟು ಟ್ರೆಂಡ್ಸ್ ಒಳಗೆ ಬಿಟ್ಟರೆ ಮತ್ತು ಎಲ್ಲ ಕಡೆಯೂ ಈಗ ಆಫರ್ಸ್ ನಡೆಯಾಕತ್ತವು. ರಿಲಯನ್ಸಲ್ಲಿ ಕೂಡ ಆಫರ್ಸ್ ನಡೆಯಾಕತ್ತವು. ಆಮೇಲೆ ಬಂದ್ವಿ ಝುಡಿಯೋ, ಮ್ಯಾಕ್ಸ್ ಮತ್ತು ಊಟ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಒಂದು ಥಾಲಿದೈತಲ್ಲ, ಚಿಕನ್ ಥಾಲಿ, ಅದು ಟೇಸ್ಟ್ ಆಫ್ ಸಾವ್ಜಿ ಅಂತೇಳಿ ಭಾಳ ಚೆನ್ನಾಗೈತಿ. ಯಾರು ಹುಬ್ಳಿ ಒಳಗಿದ್ದೀರಿ ಅಲ್ಲಿ ಹೋಗಿ ಒಮ್ಮೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಆ್ಯಂಡ್ ಆಮೇಲೆ ಬಂದ್ವಿ ವಿಟುಕ. ಮ್ಯಾಕ್ಸ್ ಒಳಗೆ, ಝುಡಿಯೋದೊಳಗೆ ಮಕ್ಕಳ ಕಲೆಕ್ಷನ್ ಭಾಳ ಚೆನ್ನಾಗಿದ್ವು. ಬಟ್ ಆಫರ್ಸ್ ಇಲ್ಲ, ಬಟ್ ಓಕೆ ಚೆನ್ನಾಗದವು.
ಎಲ್ಲಿ ಹೋದ್ರಿ ಅವ್ರು?
ಹೋಗಿ ಅಲ್ಲೊಂದಿಷ್ಟು ತೊಗೊಂಡ್ವಿ.
ಹಾ, ಮೇಲ್ ಮಾಡೋಣ.
ನಮ್ಮ ಗುಂಡಣ್ಣಗೂ ಕೂಡ ನೆಕ್ಸ್ಟ್ ಮಂತ್ ಬರ್ತಡೇ ಅಲ್ವಾ, ಒಂದಿಷ್ಟನ್ನು ತೊಗೊಂಡೀನಿ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಮಲ್ಕೊಂಡ್ರೆ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಬಂದ್ವಿ ಸ್ಯಾರೀಸ್, ಇಳಕಲ್ ಸ್ಯಾರಿ ತೊಗೋಬೇಕು ಅಂದ್ಲು. ಸೊ ಹಾಗಾಗಿ ಪ್ರೀತಿ ಸಿಲ್ಕ್, ಗಂಗಾವತಿ ಇವನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಗಂಗಾವತಿ ಒಳಗೆ ಚೆನ್ನಾಗದವು. ಹಳೆ ಅಂಗಡಿ ಒಳಗೆ ಆಫರ್ಸ್ ಅದಾವು, ಹೊಸ ಅಂಗಡಿ ಒಳಗೆ ಆಫರ್ಸ್ ಅದಾವು. ಬಟ್ ಇಳಕಲ್ ಸೀರೆ ಮತ್ತು ಈ ಥರದಕ್ಕೆ ಆಫರ್ಸ್ ಇರಲಿಲ್ಲ. ಸೊ ಹಾಗಾಗಿ ಆಫರ್ಸ್ ಇಲ್ಲದ ಕಡೆನ ಹೋಗಿ ತೊಗೊಂಡು ಬಂದ್ವಿ, ಯಾಕಂದ್ರೆ ಕಲೆಕ್ಷನ್ಸ್ ಚೆನ್ನಾಗಿದ್ವು. ಸ್ಯಾರಿ ಒನ್ ಬೈ ಒನ್ ಭಾರಿ ಚೆನ್ನಾಗಿತ್ತು. ಇದು 750 ಸ್ಯಾರಿ ಅದು. ಆ್ಯಂಡ್ ಮತ್ತೆ ಗಂಗಾವತಿಗೆ ಹೋಗಿ ಮೇಲೆ ಈ ಬಾಯ್ಸ್ ಬಟ್ಟೆ ಮತ್ತು ಏನಾದ್ರು ಎಲ್ಲ ಥರದಕ್ಕೂ ಆಫರ್ಸ್ ಕೂಡ ಭಾಳ ಅದಾವು. ಒಮ್ಮೆ ಹೋಗಿ ಟ್ರೈ ಮಾಡಿ ಆ್ಯಂಡ್ ಚೆನ್ನಾಗೈತೆ. ಆಮೇಲೆ ಬಂದ್ವಿ ಕೆನರಾಕ. ಕೆನರಾಕ್ ಬಂದು ಊಟ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಹೋಗ್ತೀವಿ ಮತ್ತೆ ರಿಲಯನ್ಸಿಗೆ ಹೋದ್ವಿ. ಹೋಗಿ ಅಲ್ಲಿ ಆಟದ್ವೆಲ್ಲ ಅದಾವಲ್ಲ ಗೇಮ್ಸು, ಸೊ ಅದನ್ನು ಟ್ರೈ ಮಾಡಿದ್ರು ಅಂತ ಹೊಂಟಿದ್ದೀವಿ.
ಈ ಗೇಮ್ಸ್ ಬಂದು ರಿಲಯನ್ಸ್ ಮೇಲೆ ಐತಲ್ಲ ಶಾಪ್, ಏನದು ಓಯಸಿಸ್ ಮಾಲ್ ಏನೋ ಅಂತಾರಲ್ಲ, ಸೊ ಅಲ್ಲಿ ಮೇಲಿರೋದು. ಭಾಳ ಚೆನ್ನಾಗದವು ಗೇಮ್ಸು. ಮಕ್ಕಳನ್ನ ಕರ್ಕೊಂಡು ಆಟ ಆಡಿಸ್ಕೊಂಬರಕ್ಕೆ ಒನ್ ಡೇ ಚೆನ್ನಾಗೈತಿ. ಹೋದ್ವಿ. ಮತ್ತು ಇದು ಬಂದು 100 ರುಪಿ ಪರ್ ಪರ್ಸನ್ ಅಂತ ಹೇಳಿದ್ರು. ಮಗ ಆ್ಯಂಡ್ ಎರಡು ಪಾಪು ಮತ್ತು ಅವ್ರ ಜೊತೆ ಒಬ್ಬರು. ಸೊ ಹಿಂಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. 3 ಮಿನಿಟ್ಸ್ ಕೊಟ್ಟಿರ್ತಾರೆ ಅಷ್ಟೇ, ಭಾಳ ಅಲ್ಲ, 3 ಮಿನಿಟ್ಸ್. ಆ್ಯಂಡ್ ಚೆನ್ನಾಗಿತ್ತು. ಅವ್ರ ಪಪ್ಪ ಮತ್ತು ಅವನಿಗಂತೂ ಭಾಳ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಕಾರ್ ಹೊಡೆದು ಹೊಡೆದು ರೂಢಿ ಇರುತ್ತಲ್ಲ, ಈ ಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಮಕ್ಕಳ ಜೊತೆ. ಅದು ಅಲ್ಲದೆ Father's Day ದಿನ ಈ ಥರ ಸೆಲೆಬ್ರೇಟ್ ಮಾಡಿದ್ದು, ಈ ಥರ ಸ್ಪೆಂಡ್ ಮಾಡಿದ್ದು ಟೈಮ್ ಬಂದು ಭಾಳ ಸೂಪರ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಮಕ್ಕಳನ್ನ ಇಟ್ಕೊಂಡು ಅಲ್ಲಿ ಇದು ಕೂಡ ಐತಿ, ಏನದು ಡೆವಿಲ್ದು ಇದು. ಸೊ ಮಕ್ಕಳನ್ನ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತು 3D ಐತ ಅಂದ್ಕೊಂಡೆ, ಇರಲಿಲ್ಲ. You mall ಒಳಗೈತಿ, ಅಲ್ಲಿ ಹೋಗಿದ್ವಿ ಒನ್ ಟೈಮು. CBT ಹತ್ರ ಐತಲ್ಲ ಯು ಮಾಲು, ಅಲ್ಲೈತಿ. ಸೊ ಮಕ್ಕಳನ್ನ ಕರ್ಕೊಂಡು ಆಟ ಆಡೋಕೆ ಭಾಳ ಚೆನ್ನಾಗೈತಿ. ಆ್ಯಂಡ್ ಮತ್ತೆ ಬಂದರೆ ನಮ್ಮ ಪ್ರೀತಕ್ಕ ಸ್ಫೂರ್ತಿ ಬಂದು ಅದು ಏನದು ಡಾಲ್ನ ಕ್ಯಾಚ್ ಮಾಡೋದಿರುತ್ತಲ್ಲ, ಸೊ ಅದು ಕೂಡ ವಿನ್ ಆದ್ಲು. ಆ್ಯಂಡ್ ಡಾಲ್ ಕೂಡ ಬಂತು. ಅದನ್ನೇ ಅವನು ಒಂದು ರೀಲ್ ಹಾಕಿದ್ನಲ್ಲ, ಡಾಲ್ ಹಿಡ್ಕೊಂಡು ಡಾಲ್ ಹೆಂಗಿರುತ್ತೆ ಅನ್ನೋದು. ಸೊ ಅವನು ಆ ಥರ ಇದ್ದ, ಭಾಳ ಚೆನ್ನಾಗಿತ್ತು. ನೋಡಿ ಎಂಜಾಯ್ ಮಾಡಿ ಈ ವಿಡಿಯೋಸ್ನ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೀನಿ. ಆ್ಯಂಡ್ ಶಾಪಿಂಗ್ ವ್ಲಾಗ್ ಕೂಡ ಬರ್ತಿದೆ. ಆ್ಯಂಡ್ ಸ್ಯಾರಿ ಸೇಲ್ ಕೂಡ ನಡೀತಿದೆ ಹುಬ್ಬಳ್ಳ್ಯಾಗ. ಯಾವ್ಯಾವ ಸ್ಯಾರೀಸ್ ಎಷ್ಟೆಷ್ಟು ಕೊಟ್ಟು ತೊಗೊಂಡೆ ಮತ್ತು ಎಷ್ಟೆಲ್ಲ ಸ್ಯಾರೀಸ್ನ ನಾನು ಪರ್ಚೇಸ್ ಮಾಡಿದೆ ಅನ್ನೋದನ್ನು ಕೂಡ ವ್ಲಾಗ್ ಹಾಕ್ತೀನಿ. And keep watching to my channel and subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ ಪ್ಲೀಸ್. ಆ್ಯಂಡ್ ನಿಮ್ಮ subscribe button and like button ನನಗೆ ಭಾಳ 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 ಒಳ್ಳೆಯದು, ಅಂದರೆ ನನಗೆ ಭಾಳ ಇಂಪಾರ್ಟೆಂಟ್. ಸೊ ನೋಡ್ಕೊಂಡು ಬನ್ನಿ.
ಅಬ್ಬಾ.
ಬರ್ರಿ ಬರ್ರಿ ಬರ್ರಿ. ನೀನು ಬೈತಾರಲೇ ಎದ್ದೇಳು. ಬರ್ಗ ಹಾಯ್. ಬರ್ಗ. ವಿಡಿಯೋ ಮಾಡಕ್ಕೆ.
Bhargav.
ಕೊಡರಿ ಕೊಡರಿ. ಮಾಡಾತೀನಿ. ದೊಡ್ಡದು ಹಿಡಿಬೇಕಂತ ನೋಡ್ಪಾತಿ.
ಸ್ವಲ್ಪ ಸ್ವಲ್ಪ.
ಹಾಯ್ ಬಾಬಾ.
ಸ್ವಲ್ಪ ಸ್ವಲ್ಪ. ಎಸ್ ಎಸ್. ಅಯ್ಯೋ.
ಅಯ್ಯೋ.
ನಿನ್ನ ತೂರನು ದೇವ್ರ.